ಹೇಳಿಲ್ಲ ನಾನು. ಹೇಳಿದಿದ್ರೆ ನಾನು ಇವತ್ತು ಆಫೀಸರ್ ಗೀಫೀಸರ್ ಆಗ್ಬಿಡ್ತಿದ್ನೋ ಏನೋ. ಏ ಸೂಪರ್ ಸರ್, ಸೂಪರ್. ಬರ್ಲಿ ಚಪ್ಪಾಳೆ ನಮ್ಮ ಹುಡುಗಿಗೆ.
Thank you, thank you so much.
super Super. ಈಗ ಇಂಥ ಒಂದು ಸದಭಿರುಚಿಯ ಚಿತ್ರವನ್ನ ನಿರ್ಮಾಣ ಮಾಡಿದಂತ ನಿರ್ಮಾಪಕಿ ನಮ್ಮ ಶಿವಣ್ಣ ಅವರ ಮಗಳು ನಿವೇದಿತಾ ಅವರು ಇಲ್ಲಿದ್ದಾರೆ. ಅವ್ರ ಹತ್ರ ಕೇಳೋಣ ಫೈರ್ ಫ್ಲೈ ಚಿತ್ರದ ಬಗ್ಗೆ. ನೀವು
ಎಲ್ರಿಗೂ ನಮಸ್ಕಾರ, ಉಗಾದಿ ಹಬ್ಬದ ಶುಭಾಶಯಗಳು. ನಮ್ಮ ಸಿನಿಮಾ ಫೈರ್ ಫ್ಲೈ ಏಪ್ರಿಲ್ ಇಪ್ಪತ್ನಾಲ್ಕಕ್ಕೆ ರಿಲೀಸ್ ಆಗ್ತಾ ಇದೆ. ಸೊ ಪ್ಲೀಸ್ ಎಲ್ಲರೂ ಥಿಯೇಟರಿಗೆ ಹೋಗಿ ನೋಡಿ. Thank you.
So ಅಭಿಮಾನಿಗಳನ್ನ ದೇವರು ಅಂತ ಕೂಗಿರೋರು ನಿಮ್ಮ ತಾತ ಡಾಕ್ಟರ್ ರಾಜ್ಕುಮಾರ್ ಸರ್ ಅವರು. ಆ ಕುಟುಂಬದ ಮೊಮ್ಮಗಳಾಗಿ ಫಸ್ಟ್ ಟೈಮ್ ನೀವು ಸಿನಿಮಾನ ನಿರ್ಮಾಣ ಮಾಡ್ತಿದ್ದೀರಾ. ನಮ್ಮೆಲ್ಲರ ಕಡೆಯಿಂದ all the very best. But as a producer ನಿಮ್ ಹತ್ರ ಕೇಳೋದಾದ್ರೆ, ಈ ಚಿತ್ರ ಯಾಕೆ ತುಂಬಾ ಸ್ಪೆಷಲ್? ಯಾರು ಯಾಕೆ ಮಿಸ್ ಮಾಡಬಾರ್ದು ಈ ಸಿನಿಮಾನ?
ಇದು ವಂಶಿ ಹೇಳ್ದಂಗೆ ಇದು ಆ, ಎಲ್ಲ ಫ್ಯಾಮಿಲಿ ಕೂಡಿ, ಯಂಗ್ಸ್ಟರ್ಸ್ ಎಲ್ಲರೂ ಕೂಡಿ ನೋಡ್ಬೋದು. ಸೊ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ನಮಗೆ ಕಾನ್ಫಿಡೆನ್ಸ್ ಇದೆ.
ಸೂಪರ್. ಸೊ ಇತ್ತೀಚಿನ ದಿನಗಳಲ್ಲಿ ನಾವು ಥಿಯೇಟರ್ಗಳಿಗೆ ಬಹಳ ಫ್ಯಾಮಿಲೀಸ್ ಹೋಗೋದು ಕಮ್ಮಿ ಅಂತ ಇದೆ. ಸೊ ಇಡೀ ಫ್ಯಾಮಿಲಿ ಥಿಯೇಟರ್ಗೆ ಹೋಗಿ ನೋಡುವಂತ ಸಿನಿಮಾ ನಮ್ಮ ಫೈರ್ ಫ್ಲೈ ಆಗಿದೆ. ಸೊ ವಂಶಿ ಅವರೇ, ಏಪ್ರಿಲ್ ಇಪ್ಪತ್ನಾಲ್ಕಕ್ಕೆ ನಿಮ್ಮ ಮೊದಲ ಚಿತ್ರ ಆನ್ the Screen ಬಿಡುಗಡೆ ಆಗ್ತಾ ಇದೆ.
Yes, madam. Yes.
ಸೊ ಕೋಲಾರನ ಇನ್ವೈಟ್ ಮಾಡ್ಬಿಡಿ ಹಂಗಂದ್ರೆ.
ಆಕ್ಚುಲಿ ಸ್ಟೇಜ್ ಬರೋದಕ್ ಮುಂಚೆ ಮೇಡಮ್ ನನ್ ಕೇಳಿದ್ರು, ಕೋಲಾರ ಆಡಿಯನ್ಸ್ ಹೆಂಗೆ ಮಾಸ ಕ್ಲಾಸ ಅಂತ. ಅವ್ರಿಗೆ ಹೇಳ್ತಿದ್ದೆ ಅವ್ರು ಅಲ್ಟ್ರಾ ಮಾಸ್ ಅಂತ. ಸ್ವಲ್ಪ ಜೋರಾಗಿ ಸೌಂಡ್ ಮಾಡಿ, ಮೇಡಮ್ ಗೊತ್ತಾಗ್ಲಿ ನಾವು ಎಷ್ಟು ಮಾಸ್ ಅಂತ. They are always ready, madam.
super. ಏ super mass, full mass, full mass, ಮಾಸುಲು.
<laughs> And ಇವತ್ತು ನಮ್ಗೆ ಈ ವೇದಿಕೆಗೆ ಅವಕಾಶ ಮಾಡಿಕೊಟ್ಟು, ನಮ್ಮ ಸಿನಿಮಾದ ಟೀಸರ್ ಪ್ಲೇ ಮಾಡಿಕೊಟ್ಟಿದ್ದಕ್ಕೆ ಅವಕಾಶ ಮಾಡಿಕೊಟ್ಟಿರೋ ನಮ್ಮ ಡಿ ಸಿ ಪಿ ದೇವರಾಜ್ ಸರ್ಗೆ thank you so much. And ಅದೇ ರೀತಿ ನೆನ್ಪಿಟ್ಕೊಳ್ಳಿ, April twenty fourth fire fly ಚಿತ್ರ ರಿಲೀಸ್ ಆಗ್ತಿದೆ. ಹೋಗೋಕ್ಕೂ ಮುಂಚೆ ಒಂದು ಸಣ್ಣ ಆಕ್ಟಿವಿಟಿ ಮಾಡೋಣ. ರೆಡಿ? ಸೌಂಡ್ ಕೇಳ್ತಿಲ್ಲ. ರೆಡಿ? ನಾನ್ ಮೂರ್ ಕೌಂಟ್ ಮಾಡ್ತೀನಿ. ಫೈರ್ ಅಂತ ನಾನು ಹೇಳ್ತೀನಿ, ಫ್ಲೈ ಅಂತ ನೀವ್ ಹೇಳ್ಬೇಕು. ರೆಡಿ? ರೆಡಿ?
ಇದ್ರಲ್ಲಿ ಇ- ಇದ್ರಲ್ಲಿ ಗೊತ್ತಾಗತ್ತೆ ಕೋಲಾರ ಎಷ್ಟು ಮಾಸು ಅಂತ.
ಏ ಇಲ್ಲ ಇಲ್ಲ, ಸೌಂಡ್ ಬರುತ್ತೆ.
ಏ,
ಸೌಂಡ್ ಅಲ್ಲಿ.
ನೀವು ಸ್ಟಾರ್ಟ್ ಮಾಡಿ ಸರ್, ನೋಡೋಣ. ಹಾ,
Ready? On the count of three. One, two, three, fire!
ಇನ್ನ ಹೈ ಆಗ್ಬೇಕು ವಂಶಿ ಅವರೇ. ನೀವು ಒಳಗಡೆ ಆ.
ఇంకా కొంచెం పెంచండి అప్ప వాల్యూమ్.
ಏನು ಏನು?
ఫైర్!
ಓಹೋ,
లాస్ట్ టైం జోరుగా fire! April twenty fourth, see in theatres.
super super. So fire fly ಇನ್ನೂ ಹೈ ಹೈ ಆಗಿ ಎಲ್ಲರ ಮನ್ಸುಗಳನ್ನ ರೀಚ್ ಆಗ್ಲಿ ಅಂತ ನಾವು ಆಶಿಸ್ತೀವಿ. ಅಂಡ್ ವಂಶಿ ಅವರ ನಿರ್ದೇಶನ ಹಾಗೂ ನಟನೆ ಇರುವಂತಹ ಒಂದು ಚಿತ್ರ ನಿಮಗೂ ಕೂಡ ನಮ್ಮೆಲ್ಲರ ಪರವಾಗಿ all the very best, all the very best.
Thank you.
Thank you Vanshi, thank you Nivedita ಅವರೇ, thank you ರಚನಾ ಅವರೇ, thank you. ಒಂದ್ ದೊಡ್ಡ ಚಪ್ಪಾಳೆ ಬರ್ಬೇಕು. ಏಪ್ರಿಲ್ ಇಪ್ಪತ್ನಾಲ್ಕಕ್ಕೆ ನಿಮ್ಮ ನೆಚ್ಚಿನ ಹತ್ತಿರದ ಚಿತ್ರಮಂದಿರಗಳಲ್ಲಿ ಫೈರ್ ಫ್ಲೈ ಚಿತ್ರ ಬಿಡುಗಡೆ ಆಗ್ತಾ ಇದೆ.
Thank you.
Thank you, thank you Vanshi, thank you Nivedita.